ತುಂಬ ಥರದ ಕರೆನ್ಸಿ ನೋಡ್ಲಿಕ್ಕೆ ಸಿಗ್ತದೆ, ದೇಶ ವಿದೇಶದ ಕರೆನ್ಸಿ ನೀವು ನೋಡ್ಬೋದು.
ಸಾವಿರಾರು ಜನ ಬಂದದ್ದು ಆರ್ಟ್ ಬಿಡಿಸಿದ್ದಾರೆ. ಯಾವ ಹೋಟ್ಲಲ್ಲೂ ನಾವು ಈ ರೀತಿ ನೋಡಲಿಲ್ಲ. ನೀವು ಎಲ್ಲ ರೀತಿಯ ಕಲೆಗಳನ್ನು ನಾಲ್ಕು ಮಂದಿ ನಮ್ಮನ್ನು ಗುರುತಿಸಬೇಕಾದ್ರೆ ನಾವು ಇಂಥ ಕೆಲಸ ಮಾಡಬೇಕು.
ಹೌದು,
ಹಾಲಿಗೆ ಸಂಬಂಧಪಟ್ಟ ಚಿತ್ರಗಳಿದೆ, ಅಂದರೆ ಅಷ್ಟು ಒಂದು ಆರ್ಟ್ ಇದೆ ಇಲ್ಲಿ ಹೇಳಿ ಬಿಡಿಸುವಂಥ.
ಚಿತ್ರಗಳು. ಹೌದೌದು, ಅದು ಸಹ ಬೇರೆ ಬೇರೆ ದೇಶದ್ದು ಸ್ಟ್ಯಾಂಪ್ ಅಷ್ಟುಂಟು.
ಅಲ್ಲಿ ಐವತ್ತೈದು ಕಂಟ್ರೀಸ್ ಇದ್ದಲ್ಲಿ ನೋಟ್ ಮತ್ತು ಕಾಯಿನ್ಸ್ ಇದೆ.
ಕಾಯಿನ್ಸ್ ಮುಂದಿನ ಜನ್ರೇಷನ್ಗೆ ಸ್ಟ್ಯಾಂಪ್ಸ್ ಎಲ್ಲ ಈಗಲೇ ನೋಡ್ಬೇಕು ಬಿಟ್ರೆ
ಹೆಚ್ಚು ಕಮ್ಮಿ ಐದು ಸಾವಿರ ಕಾಯಿನ್ಸ್ ಇದೆ. ಮತ್ತೊಂದು ಶಂಖ ಇದೆ, ಬಲಮೂರಿ ಶಂಖ, more than three hundred years old.
ಇದೆಲ್ಲ ಕೈಯಲ್ಲಿ ಮಾಡಿದ್ದು.
Hand ಮಾಡಿದ್ದು. ಹಬ್ಬಗಳದ್ದು ಸುರಿಮಳೆಯನ್ನು, ಬೇರೆ ಬೇರೆ ಹಬ್ಬದ್ದು ಸುಗ್ಗಿ ವೇಷದವರು ಬಂದಾಗ ನೋಡಲಿಕ್ಕೆ ಒಂದು ಇನ್ನೂರೈವತ್ತು ಮಂದಿ ಇರ್ತಾರೆ.
ಅದಕ್ಕೊಂದು ಸಪ್ರೇಟ್ ಒಂದು ಮ್ಯೂಸಿಯಮ್ಮೇ ಮಾಡಿ ಅಂತ ನಮ್ಮ ಆಸೆ.
ಸೂಟ್ಕೇಸ್ ಒಳಗೆ ಇಟ್ಕೊಳ್ಳೋದಕ್ಕಿಂತ ಹೊರಗಿದ್ದ ನೂರು ಪಟ್ಟು ಸೂಟ್ಕೇಸ್ ಒಳಗಿದೆ.
ಹೌದು
ಶ್ರೀಕೃಷ್ಣನ ನಾಡು, ತುಂಬ ಮಂದಿ, ಲಕ್ಷಾಂತರ ಮಂದಿ ಬರ್ತಾರೆ.
ಹೌದೌದು. ಹಲೋ, ನಮಸ್ಕಾರ, welcome our channel Art Avi Film. ಈಗ ನಾವು ಸಮಾಜದಲ್ಲಿ ಒಂದು ವ್ಯವಹಾರ ಮಾಡಬೇಕಂದ್ರೆ ಕರೆನ್ಸಿ, ತುಂಬ ಥರದ ಕರೆನ್ಸಿ ನೋಡ್ಲಿಕ್ಕೆ ಸಿಗ್ತದೆ, ದೇಶ ವಿದೇಶದ ಕರೆನ್ಸಿ ನೀವು ನೋಡ್ಬೋದು. ಆದರೆ ಮೊದಲಿನ ಕಾಲ ಅಂದರೆ ರಾಜರ ಕಾಲ, ಆದಿಮಾನವರ ಕಾಲ, ಅಂದರೆ ರಾಜರ ಕಾಲದಲ್ಲಿ ಆಲ್ಮೋಸ್ಟ್ ಆ ಕಾಲದ ಕರೆನ್ಸಿ ನೋಡ್ಲಿಕ್ಕಂತೂ ತುಂಬ ಕಷ್ಟ, ಯಾರ ಹತ್ರ ಸಹ ಕಲೆಕ್ಷನ್ ಅಷ್ಟು ಇರುವುದಿಲ್ಲ, ತುಂಬ ರ್ಯಾರ್ ಇರ್ತದೆ. ಸೊ ಅಂಥದ್ದೊಂದು ಕಲೆಕ್ಷನ್ ಇವತ್ತು ನಾವು ಉಡುಪಿಯಲ್ಲಿ ನೋಡುವ. ಹಾಗೆ ತುಂಬ stamp collection. ಮತ್ತು ಅವರದೊಂದು ವಿಶೇಷ ಹೇಳಿದರೆ ಈ ಮದುವೆ ಹಾಲಲ್ಲಿ ಹೆಚ್ಚಾಗಿ ಕಮರ್ಷಿಯಲ್ ಮದುವೆ ಹಾಲ್, ಅದರಲ್ಲಿ ಒಂದು ಆರ್ಟಿಗೆ ಮತ್ತೊಂದು ಅವರ ಹೋಟೆಲಲ್ಲಿ ತುಂಬ ಆರ್ಟಿಗೆ ಒಂದು ಪ್ರೋತ್ಸಾಹ ನೋಡ್ಲಿಕ್ಕೆ ಸಿಗ್ತದೆ, ಆ ಕಲೆಕ್ಷನ್ ಸಿಗ್ತದೆ. ನಮ್ಮ ಸಂಸ್ಕೃತಿಯ ಕೆಲವು ಆರ್ಟ್ಗಳನ್ನು ಅಲ್ಲಿ ನೋಡ್ಬೋದು, ಮತ್ತು ನಮ್ಮ ಕೆಲವು ಹಳೆ ವಸ್ತುಗಳನ್ನು ಅಲ್ಲಿ ನೋಡ್ಬೋದು. ಸೊ ಅಂಥದ್ದೊಂದು ಕಲೆಕ್ಷನ್ ನಮ್ಮ ಉಡುಪಿಯಲ್ಲಿದೆ. ಅಂಥದ್ದೊಂದು ಕಲೆಕ್ಷನ್ ಮಾಡುವ ಒಂದು ಹವ್ಯಾಸ ಇರುವ ವ್ಯಕ್ತಿ ಹೇಳಿದ್ರೆ ನಮ್ಮ ಉಡುಪಿಯ ಶ್ರೀ Krishnamurthy Acharya. ಇವರು ತನ್ನನ್ನು ತಾನು ಒಂದು ಬಿಸ್ನೆಸ್ ಮ್ಯಾನ್ ಆಗಿ ಮತ್ತು ಒಂದು ಪೊಲಿಟಿಷಿಯನ್ ಆಗಿ ಉಡುಪಿಯಲ್ಲಿ ಒಂದು ತನ್ನನ್ನು ತನ್ನ ಗುರುತಿಸಿಕೊಂಡಿದ್ದಾರೆ. ಸೊ ಅವ್ರ ಹತ್ರ ನಾವು ಇವತ್ತು ಅವರ ನಾಣ್ಯ ಕಲೆಕ್ಷನ್ ಮತ್ತು ಕೆಲವು stamp collection ಮತ್ತು ಕೆಲವು ಆರ್ಟಿಗೆ ಅವರು ಕೊಡುವ ಪ್ರೋತ್ಸಾಹವನ್ನು ಮತ್ತು ನಮ್ಮ ಈ ಹಬ್ಬಗಳಲ್ಲಿ ಬರುವ ಕೆಲವು ಅಷ್ಟಮಿ ಇಂಥ ಟೈಮಲ್ಲಿ ಅವರ ಹುಲಿವೇಷ ಆಗಲಿ ಮತ್ತು ಇಂಥ ಕೆಲವು ಕಲೆಗೆ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಸೊ ಮತ್ತು ಅವರೊಂದು ಒಳ್ಳೆ ಕೊರಿಯೋಗ್ರಾಫರ್. ಸೊ ಅಂಥದ್ದೊಂದು ಅಂಥ ಒಬ್ಬ ವ್ಯಕ್ತಿಯನ್ನು ಇವತ್ತು ನಾವು ಹೋಗಿ ಮಾತಾಡಿಸುವ ಮತ್ತು ಅವರ ಬಗ್ಗೆ ಮತ್ತು ಅವರ ಕಲೆಕ್ಷನ್ ಬಗ್ಗೆ ಸ್ವಲ್ಪ ನೋಡಿ ಬರುವ. ಸೊ ಬನ್ನಿ, ಇವತ್ತು ನಮ್ಮ ಉಡುಪಿಯ ಆ Krishnamurthy Acharya ಅವರನ್ನು ಭೇಟಿಯಾಗಿ ಅವರ ಬಗ್ಗೆ ಒಂದು ತಿಳ್ಕೊಳ್ಳುವ ಬನ್ನಿ. ಇವತ್ತು ನಮ್ಮೊಂದಿಗೆ ಸರ್ ಇದ್ದಾರೆ. ಸೊ ಫಸ್ಟ್ ಆಫ್ ಆಲ್ ಸ್ವಾಗತ ಸರ್ ನಮ್ಮ ಚಾನೆಲ್ಗೆ.
ನಮಸ್ತೆ ನಮಸ್ತೆ.
ನಮ್ಮ ಚಾನೆಲ್ ಫಸ್ಟ್ ಆಗಿ ಆರ್ಟ್ ಅಂದ್ರೆ ಚಿತ್ರಕಲೆ, ಅಂದ್ರೆ ನಮ್ಮ ಉಡುಪಿ ಮಂಗಳೂರಲ್ಲಿ ಕರ್ನಾಟಕದಲ್ಲಿ ಚಿತ್ರಕಲೆಗೆ ಒಂದು ಪ್ರಾಮುಖ್ಯತೆ ಕೊಡ್ಲಿಕ್ಕೆ ನಾನು ಚಾನೆಲ್ ಅನ್ನು ಸ್ಥಾಪನೆ ಮಾಡಿದ್ದೇನೆ. ಅಂದ್ರೆ ಅಂದ್ರೆ ಪ್ರಮುಖ ತುಂಬಾ artist ಇದ್ದಾರೆ, ಅಂದ್ರೆ artist ಪ್ರೋತ್ಸಾಹ ಮಾಡುವವರು ಇದ್ದಾರೆ. ಅಂದ್ರೆ ಯಾವ ಕ್ಷೇತ್ರದಲ್ಲಿ ಆಗ್ಬೋದು, ಚಿತ್ರ ಬಿಟ್ಟು ಒಂದು ಸಂಗೀತ ಮತ್ತೆ ಬೇರೆ ಎಲ್ಲ ಕ್ಷೇತ್ರ ಉಂಟಲ್ಲ, ಅದನ್ನೆಲ್ಲ ಅವರನ್ನು ಗುರುತಿಸಿ ಅವರನ್ನೊಂದು ನನ್ನ ಚಾನೆಲ್ ಮುಖಾಂತರ ತೋರಿಸುವಂತ. ಹಾಗಾಗಿ ನಿಮ್ಮ ಒಂದು ಆರ್ಟಿನ ಒಂದು ಆಸಕ್ತಿಯನ್ನು ನಾನು ತಿಳ್ಕೊಂಡೆ. ಅಂದ್ರೆ ನೀವು ಆರ್ಟಿನ ಬಗ್ಗೆ ತುಂಬಾ ಆಸಕ್ತರ. ಅಂದ್ರೆ ನಿಮ್ಮ ನಾನು ಕೆಲವು ಇದು ಹೋಟೆಲ್ ಅಲ್ಲಿ ಈಗ ನೋಡಿದ್ದೇನೆ, ಮತ್ತೆ ಹಾಲಲ್ಲೆಲ್ಲ ತುಂಬಾ ಆರ್ಟಿಗೆ ಪ್ರೋತ್ಸಾಹ ಕೊಡ್ತೀರಿ. ಅಂದ್ರೆ ನೀವೊಂದು ಬಿಸ್ನೆಸ್ ಮ್ಯಾನ್, ಹಾಗಾಗಿ ಒಂದು ಆರ್ಟಿಗೆ ಒಂದು ಹೇಗೆ ಒಂದು ಇಂಟ್ರೆಸ್ಟ್ ಬಂತು, ಅಂದ್ರೆ ಆರ್ಟಿಗೆ ಹೇಗೆ ನೀವು ಸಪೋರ್ಟ್ ಮಾಡ್ಬೇಕಂತ ಒಂದು ಭಾವನೆ ಬಂತು ಸರ್?
ಕಲೆ ಹೇಳುವಂಥದ್ದು ಕೆಲವೊಂದು ನಮ್ಮ ವಂಶ ಪಾರಂಪರೆಯಿಂದ ಬಂದದ್ದು ಒಂದು ಹಿನ್ನೆಲೆ ಇರ್ತದೆ ಕೆಲವರು. ಈ ಬೇರೆ ಈಗ ಆರ್ಟ್ ಅದನ್ನೆಲ್ಲ ಹೇಳುವಾಗ ಹಲವಾರು ಮಂದಿ, ತುಂಬ ಮಂದಿ ಈಗ ಕಲೆಗಳನ್ನು ಬಿಡಿಸ್ತಾರೆ, ಈಗ ಆರ್ಟ್ ಬಿಡಿಸ್ತಾರೆ.
ಹೌದು
ಚಿತ್ರಕಲೆಯಲ್ಲಿ ಹಲವು ರೀತಿ ಕಲೆ, ವರ್ಲಿ ಅಂತೇಳಿದೆ ಕೆಲವು.
ಹೌದು
ಈಗ ಅದು ಅದನ್ನು ನಾವು ಸಮಾಜಕ್ಕೆ ತೋರಿಸ್ಕೊಡ್ಬೇಕಾದ್ರೆ ನಾವು ಇಂಥ ಒಂದು ಒಳ್ಳೊಳ್ಳೆ ಸೆಂಟ್ರ್, ಹೋಟ್ಲ ಇಲ್ಲ ಇಲ್ಲ ಯಾವುದಾದ್ರು ನಮ್ಮ ಬಿಸ್ನೆಸ್ ಸೆಂಟ್ರಲ್ಲಿ ಅದನ್ನು ಅಳವಡಿಸ್ಬೇಕು. ಆಗ ಬಂದ ಸಾವಿರಾರು ಜನ ಬಂದದ್ದು ಇಲ್ಲಿ ಒಳ್ಳೆ ಆರ್ಟ್ ಬಿಡಿಸಿದ್ದಾರೆ, ಅದನ್ನು ನಾವು ಸಂತೋಷಪಟ್ಟು ಅವರು ಹೋಗ್ತಾರೆ. ಬಂದವರು ಸಹ ಅದನ್ನು ನೋಡಿ, ಎಲ್ಲ ಆರ್ಟ್ಗಳನ್ನು ನೋಡಿ. ನನಗೆ ಅನೇಕ ಮಂದಿ ಇಲ್ಲಿ ಬಂದವರು ಹೇಳಿದ್ರು, ನೀವು ಎಲ್ಲಿಯೂ ನಾವು ಅಷ್ಟು ನೋಡಲಿಲ್ಲ, ಯಾವ ಹೋಟ್ಲಲ್ಲೂ ನಾವು ಈ ರೀತಿ ನೋಡಲಿಲ್ಲ, ನೀವು ಎಲ್ಲ ರೀತಿಯ ಕಲೆಗಳನ್ನು ನೀವು ಚಿತ್ರಗಳನ್ನು ಬಿಡಿಸಿದ್ದೀರಾ, ಬಹಳ ಸಂತೋಷ ಆಯಿತು ಅಂತ ನನಗೆ ತುಂಬ ಸಲ ಹೇಳಿದರು.
ಹೌದು
ಮತ್ತೊಂದು ಕಲೆ ಹೇಳಿದರೆ ನಮಗೆ ಈಗ ನೋಡಿ ಅನೇಕ ಹಬ್ಬಗಳು ಬರ್ತದೆ.
ಹೌದು
ಹಬ್ಬ ಬರುವಾಗ ಕಲೆಗಳ ರೂಪ ಚಿತ್ರ ಬಿಡಿಸುವಂಥದ್ದು. ಈಗ ಈಗ ದೈವಾರಾಧನೆ ಹೇಳುವಾಗ ಕೋಲ ಕಟ್ಟುವಂಥದ್ದು ಒಂದು, ಅದರಲ್ಲಿ ಕಲೆ ಬೇಕೇ ಬೇಕು.
ಹಾಂ, ಕಲೆ ದೇವ.
ಅದಕ್ಕೆ ದೈವಕ್ಕೆ ಚ ವರ್ಣನೆ ಚಿತ್ರದಿಂದ ಬಣ್ಣಗಳಿಂದ ವರ್ಣ ಹಚ್ಚಬೇಕಾದ್ರೆ ಅದೊಂದು ಕಲೆ, ಒಂದು ಅವರ ಅವರ ಅವರಲ್ಲಿರುವ ಕಲೆ ಅದು.
ಹೌದು
ಹಾಗೆ ಅಷ್ಟಮಿ ಹುಲಿ ವೇಷ ಇದು ಮಾಡುವಂಥದ್ದಿದ್ದು, ಯಕ್ಷಗಾನದಲ್ಲಿ ವೇಷ ಹಾಕುವಂಥದ್ದು, ವೇಷವನ್ನು ಬಿಡಿಸುವಂಥದ್ದು ಇರ್ಬೋದು ಅವರ ಮುಖಕ್ಕೆ, ಅದು ಒಂದೊಂದು ರೀತಿ ಒಂದೊಂದು ಕಲೆ.
ಹೌದು ಹೌದು
ಅದನ್ನು ಸಮಾಜಕ್ಕೆ ತೋರಿಸುವ ಮುಖ ಮುಖೇನ ಸ್ವಲ್ಪ ಸಮಾಜಕ್ಕೆ ಮುಖೇನ ನಮಗೇನೋ ಸಂತೋಷ.
ಹೌದು ಅಂದ್ರೆ ಕೆಲವು artist ಪ್ರೋತ್ಸಾಹ ಮಾಡಿದಾಗ ಆಗ್ತದೆ.
ನಾವು ಹೌದು, ನಾವು ನಾವು ಇರುವಾಗ ನಾಲ್ಕು ಮಂದಿ ನಮ್ಮನ್ನು ಗುರುತಿಸಬೇಕಾದ್ರೆ ನಾವು ಇಂಥ ಕೆಲಸ ಮಾಡಬೇಕು.
ಹೌದು
ಎಲ್ಲ ಸಮಾಜದವರು ಈಗ ಈ ಇಂಥ ನಾವು ಸಹ ಈ ಆರ್ಟನ್ನು ಬಿಡಿಸಿದ ಕೂಡಲೇ, ಆ ಆರ್ಟನ್ನು ನಾವು ಬಿಡಿಸುವಂಥ ಕಲೆ, ಚಿತ್ರಕಲೆಯನ್ನೆಲ್ಲ ಬಿಡಿಸಿದ ಕೂಡಲೇ ನಮ್ಗೆ ಅವರಿಗೊಂದು ಸಂತೋಷ ಆಗ್ತದೆ, ಅವರಿಗೊಂದು ಕೆಲಸ ಆಗ್ತದೆ.
ಹೌದು
ಆ ಸಮಾಜದವರು ನಮಗೇನಾಗಬೇಕಾದ್ರೆ ಮತ್ತೆ ನಮ್ಮನ್ನು ಗುರುತಿಸ್ತಾರೆ. ಆ Krishnamurthy Acharya ರು ಹೀಗೆ ನಮಗೆ ಚಿತ್ರಕಲೆಯನ್ನು, ನಮ್ಮ ಅವರ ಕಲೆಯನ್ನು ಬಿಡಿಸಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ, ಅವರು ನಾವು ಕೃತಜ್ಞರಾಗಬೇಕು ಅಂತ ಒಂದು ಭಾವನೆ ಸಮಾಜದಲ್ಲಿ ಇರಬೇಕು ಅಂತ ನಾನೊಂದು ಎಲ್ರಿ ಎಲ್ರಿಗೂ ನನ್ನಿಂದ ಆಗುವಷ್ಟು.
ಹೌದು ಹಾಂ ಹೌದು ಹೌದು
ನಮ್ಮಮ್ಮ ತಾಯಿ ಜಗನ್ಮಾತೆ ಜಯದುರ್ಗಾ ಪರಮೇಶ್ವರಿ ಎಷ್ಟು ತನಕ ನನಗೆ ಶಕ್ತಿಯನ್ನು ಕೊಡ್ತಾಳೆ ಅಷ್ಟು ತನಕ ನಾನು ಪ್ರಯತ್ನ ಮಾಡ್ತಾ ಪ್ರೋತ್ಸಾಹಿಸ್ತಾ ಇದ್ದೇನೆ.
ಹೌದು, ನಾನು ಒಂದು ಮುಖ್ಯವಾಗಿ ಒಂದು ಅಬ್ಸರ್ವ್ ಮಾಡಿದಂದರೆ, ಈಗ ಮದುವೆ ಹಾಲಿಗೆ ನಾವು ಮಸ್ತ್ ಮದುವೆ ಹಾಲಿಗೆ ಹೋಗ್ತೇವೆ. ಮದುವೆ ಹಾಲಲ್ಲಿ ಸಹ ಮದುವೆದ ಹಾಲೊಂದು ಆ ಟೈಪ್ ಇರ್ತದೆ. ಅದು ಯಾವ ಮದುವೆ ಹಾಲಲ್ಲಿ ಒಂದು ಚಿತ್ರಕ್ಕೆ ಪ್ರಾಮುಖ್ಯತೆ, ಆರ್ಟ್, ವರ್ಲಿ ಆರ್ಟ್ ಅದೆಲ್ಲ ನಾನು ಇನ್ನು ಹೋಟೆಲಲ್ಲಿ ಸಹ ತುಂಬ ಕಮ್ಮಿ. ಸೊ ನೀವು ಒಂದು ಅದು ಕಮರ್ಷಿಯಲ್ಲೇ ಇದು ಹೋಟೆಲ್ ಮತ್ತು ಹಾಲ್. ಸೊ ಅದಕ್ಕೆ ನಿಮ್ಗೆ ಆರ್ಟ್ ಮಾಡಬೇಕಂತ ಹೇಗೆ ಭಾವನೆ ಬಂತೊಂದು?
ಅದೇ ನಾನು ಈಗ ಹೇಳಿದೆ, ಒಂದು ಪ್ರೋತ್ಸಾಹ ನೀಡಿದಾಗೆ ಆಗ್ತದೆ ಅಂತೇಳಿ.
ಪ್ರೋತ್ಸಾಹಕ್ಕೆ
ಎರಡನೇದು, ಈ ಹಾಲ್ಗಳಲ್ಲಿ ಹಾಲಿಗೆ ಸಂಬಂಧಪಟ್ಟ ಚಿತ್ರಗಳು ಇದೆ.
ಚಿತ್ರಗಳು
ಈಗ ಮದುವೆಯ ಮಂಟಪ ಇರಲಿ, ಮದುವೆಯಿಂದ ಬಾಲಕ ತರುವಂಥದ್ದು ಇರಲಿ, ಇಲ್ಲ ಉತ್ಸವಾದಿಗಳು ನಡೆಯುವ ರೀತಿ ಇರಲಿ, ಇಂಥದ್ದೆಲ್ಲ ಹಾಲಲ್ಲಿ ಬಿಡಿಸಿದರೆ ಬಂದಂಥ, ಯಾಕೆಂದರೆ ನಾವು ಮದುವೆ ಹೇಳುವಂಥದ್ದೊಂದು ನಮ್ಮ ನಮ್ಮ ಯಾರಿಗೂ ಒಂದು ಒಂದು ಒಳ್ಳೆಯ ಖುಷಿಯ ದಿವಸ ಮದುವೆ ಆಗುವಂಥದ್ದು.
ಹೌದು. ಹ್ಞೂ ಹೌದು ಹೌದು ಹಾಂ
ಮದುವೆ ಮಂಟಪದಲ್ಲಿ ಆ ರೀತಿ ನೋಡಲಿಕ್ಕೆ ಒಂದು ಒಂದು ಮದುವೆ ಹೇಳಿದರೆ ಸಹ ಕಮ್ಮಿಯಲ್ಲಿ ಒಂದು ಐನೂರು ಜನ ಬಂದೇ ಬರ್ತಾರೆ.
ಹೌದೌದು
ಅವರೆಲ್ಲ ಬಂದು ನೋಡುವಾಗ ಈ ಮಂಟಪದಲ್ಲಿ ಇಂಥದ್ದೆಲ್ಲ ಕಲ್ಚರಲ್ ಅಂದರೆ ಸಂಸ್ಕೃತಿಯ ಬಗ್ಗೆ ಬಿಡಿಸಿದಾರಲ್ಲ, ಅದು ಒಂದು ಮನೋಭಾವನೆ ಬರ್ತದೆ.
ಹೌದೌದು ಹೌದು. ಯಾಕೆ ಹೇಳಿದ್ರೆ ನಾನೊಬ್ಬ ಫೋಟೋಗ್ರಾಫರ್, ನಾನು ಮದುವೆ ತುಂಬ ಮಾಡ್ತೇನೆ.
ಹ್ಞೂ
ಮದುವೆ ಬಂದಾಗ ನಮಗೆ ತೆಗಿಲಿಕ್ಕೆ ಹಾಲಲ್ಲಿ ತೆಗಿಲಿಕ್ಕೆ ಅಂತ ಇರುದಿಲ್ಲ, ಒಂದು ರೌಂಡ್ ತೆಗೆದ್ರೆ ಲೈಟಿಂಗ್ ತೆಗೆದ್ರೆ ಆಯ್ತು. ಸೊ ಇದರಲ್ಲಿ ಹಾಲಲ್ಲಿ ಸ್ವಲ್ಪ ನಮಗೆ ಸಹ ಫೋಟೋಗ್ರಾಫರ್ ಒಂದು ಶೂಟ್ ಮಾಡಲಿಕ್ಕೆ.
ನಮ್ಮಲ್ಲಿ ನಮ್ಮಲ್ಲಿ ಒಂದು ದೊಡ್ಡ ಕಂಪ್ಲೇಂಟ್ ಉಂಟು.
ಹಾಂ
ಹಾಲ್ನವರು ಮದುವೆ ಮಾಡಿಸುವಾಗ ಮದುವೆ ತಂದೆ ತಾಯಿಯವರೆಲ್ಲ ಎಲ್ಲ ಕಂಪ್ಲೇಂಟ್ ನಮ್ಮ ಹತ್ರ, ನೀವೆಲ್ಲ ಆಟ ಎಲ್ಲ ಇಲ್ಲ ಎಷ್ಟೆಲ್ಲ ಮಾಡಿ ನಮಗೆ ಮೂರು ಗಂಟೆ ಆದರೂ ಊಟಕ್ಕೆ ಬಿಡುದಿಲ್ಲ, ಮೂರುವರೆ ಆದರೂ ಮದುಮಗ ಮದುಮಗ ಮದುಮಗಳನ್ನು ಅದಕ್ಕೆ ಕಂಪ್ಲೇಂಟ್ ಬರ್ತಾರೆ.
<laughs>
ಅದು ಎಲ್ಲರೂ ಹೆಚ್ಚಿನವರು ಒಂದು ಒಂದು ವರ್ಷಕ್ಕೆ ಒಂದು ಐವತ್ತು ಮದುವೆ ಆದರೂ ಸಹ ಒಂದು ಮೂವತ್ತು ಮದುವೆ ಆದ ಇದು ಕಂಪ್ಲೇಂಟ್ ಉಂಟು.
ಹೌದೌದು ಹೌದೌದು
ಅಂದರೆ ಅಂದರೆ ಅಷ್ಟು ಒಂದು ಆರ್ಟ್ ಇದೆ ಇಲ್ಲಿ ಹೇಳಿ ಬಿಡಿಸುವಂಥ ನಮಗೂ ಸಂತೋಷ ಆಗ್ತದೆ.
ಹ್ಞೂ ಹೌದೌದು
ಯಾಕಂದರೆ ಅವರು ಹಾಗೆ ಹೇಳುವಾಗ ಇನ್ನೂ ಹೆಚ್ಚು ನಮಗೆ ಏನಾದರೂ ಆರ್ಟ್ ಬಿಡಿಸಬೇಕು ಅಂತೇಳಿ ಅದೊಂದು ನಮಗೂ ಒಂದು ಹುಮ್ಮಸ್ಸು.
ಹೌದೌದು. ಸರ್, ನಾನು ಬಂದಾಗ ಫಸ್ಟ್ ಹಾಲಲ್ಲಿ ನೋಡಿ, ಇನ್ನು ನಿಮ್ಮ ಹೋಟೆಲಲ್ಲಿ ನೋಡಿದೆ, ಫಸ್ಟ್ ಫಸ್ಟ್ stamp collection. ಅದು ಸಹ ಬೇರೆ ಬೇರೆ ದೇಶದ್ದು ಸ್ಟ್ಯಾಂಪ್ ಅಷ್ಟುಂಟು. ಸೊ ಅದು ಒಳ್ಳೆ ವಿಷಯ ಹೇಳಿದರೆ ವೀಕ್ಷಕರಿಗೆ ನೋಡ್ಲಿಕ್ಕೆ ಇಟ್ಟಿದ್ದೀರಿ ನೀವು, ಅದು ರ್ಯಾರ್ ಒಂದು ಹೋಟೆಲಲ್ಲಿ ನೋಡಿ. ಮತ್ತು ಕೆಲವು ನಾಣ್ಯ ಕಲೆಕ್ಷನ್ ನೋಡಿದೆ, ಮತ್ತು ನಿಮ್ಮ ಹತ್ರ ಇಲ್ಲಿ ಕೆಲವು ನೋಡಿದ್ದೆ, ಅಂದರೆ ನಾವು ಹುಟ್ಟುಗಿಂತ ಮೊದಲಿನ ಕಲೆಕ್ಷನ್ಗಳಿದೆ.
ಸಾವಿರ ವರ್ಷ ಹಿಂದೆ
ಹೌದು. ಸೊ ಅದು ಹೇಗೆ ಬಂತು ಸರ್? ಅದನ್ನು ಕಲ ಕಲೆಕ್ಷನ್ ಮಾಡಲಿಕ್ಕೆ ಅಷ್ಟು ಈಸಿಯಾಗಿ ಕೆಲಸ ಅಲ್ಲ. ಅಂದರೆ ಈಗ ಅಂತೂ ಚಾನ್ಸೇ ಇಲ್ಲ, ನಮ್ಮಂಥವ್ರಿಗೆ ಮಾಡ್ಲಿಕ್ಕೆ ಚಾನ್ಸೇ ಇಲ್ಲ ಅದು.
ನಮಗೆ ನನಗೆ ಚಿಕ್ಕಂದಿನಿಂದಲೂ ಒಂದು ಮೂವತ್ತೈದು ವರ್ಷ ಹಿಂದಿಂದಲೂ ಹಾಬಿ, coin collection ಮಾಡಬೇಕು, ನೋಟ್ ಕಲೆಕ್ಷನ್ ಮಾಡಬೇಕು ಅಂತೇಳಿ ಹಾಬಿ ಉಂಟು ನನ್ನ ಹತ್ರ.
ಹ್ಞೂ ಹ್ಞೂ ಹ್ಞೂ
ಆ ಅಭ್ಯಾಸವೇ ಇಷ್ಟು ಇಲ್ಲಿ ತನಕ ತಗೊಂಬಂತು.
ಹೌದು,
ಯಾಕಂತ ಹೇಳಿದರೆ ನನಗೆ ಸಂತೋಷ ಹೇಳಿದರೆ ಅಲ್ಲಿ ಐವತ್ತೈದು ಕಂಟ್ರೀಸ್ ಇದ್ದಲ್ಲಿ ನೋಟ್ ಮತ್ತು ಕಾಯಿನ್ಸ್ ಇದೆ.
ಕಾಯಿನ್ಸ್ ಇದೆ,
ಎರಡನೇದು ಸ್ಟ್ಯಾಂಪ್ಸು ನನ್ನ ಹತ್ರ ಅದಕ್ಕಿಂತ ಮೂರು ಪಟ್ಟು ಸ್ಟ್ಯಾಂಪ್ಸ್ ಇತ್ತು.
ಸ್ಟ್ಯಾಂಪ್.
ಲಾಸ್ಟ್ ಟೈಮ್ ಏಳು ವರ್ಷ ಹಿಂದೆ ಒಂದು ಫ್ಲಡ್ ಬಂತು ಮಳೆಗಾಲದಲ್ಲಿ.
ಹೌದೌದು. ಹಾಂ ಹಾಂ ಹಾಂ
ಆವಾಗ ನಾನು ಅದನ್ನು ತೆಗೆದಿಟ್ಟಿದ್ದೆ, ಅಕಸ್ಮಾತ್ ಕೆಲಸ ಆಗ್ತಾಯಿತ್ತು ನಮ್ಮ ತೆಗೆದಿಟ್ಟಿದ್ದೆ.
ಹಾಂ
ಈ ಹೋಟ್ಲ್ ಒಳಗೆ ಒಳಗೆ ಫ್ಲಡ್ ಬಂದಿದ್ದರಿಂದ ಅದೆಲ್ಲ ಹೋಯಿತು.
ಹಾಂ ಹಾಂ
ಇಲ್ಲದಿದ್ದರೆ ಸ್ಟ್ಯಾಂಪ್ಸು ಸುಮಾರಿತ್ತು, ಈಗಲೂ ಉಂಟು, ಬಟ್ ಅದು ಅದು ನೀರಲ್ಲಿ ಇದಾಗಿ ಹೋಯಿತು.
ಹೌದು.
ಆದರೆ ಕಾಯಿನ್ಸು
ಯಾಕಂದ್ರೆ ಸ್ಟ್ಯಾಂಪ್ಸ್ ಪ್ರಮುಖ. ಇನ್ನು ಮುಂದಿನ ಜನ್ರೇಷನ್ಗೆ ಸ್ಟ್ಯಾಂಪ್ಸ್ ಎಲ್ಲ ಈಗಲೇ ನೋಡ್ಬೇಕು ಬಿಟ್ರೆ ಅದು ಕಾಲ ಮುಗೀತಲ್ಲ ಪೋಸ್ಟ್.
ಹಾಂ ಹೌದು ಮುಗಿಯಿದೆ ಪೋಸ್ಟ್ ಇದೆ. ಕಾಯಿನ್ಸ್ ನನ್ನ ಹತ್ರ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಐದು ಸಾವಿರ ಕಾಯಿನ್ಸ್ ಇದೆ.
ಹಾಂ ಹಾಂ ಹಾಂ
ಐದು ಸಾವಿರ ರಾಮಟಂಕದಿಂದ ಹಿಡಿದು ಹೊಯ್ಸಳದಿಂದ ಅನೇಕ ರಾಜ ಮಹಾರಾಜರು ಆಡಿದ ಟಿಪ್ಪುವಿಂದ ಹಿಡಿದು ಎಲ್ಲ ಎಲ್ಲ ಕಾಲದ ನನ್ನ ಹತ್ರ ಕಾಯಿನ್ಸ್ ಇದೆ.
ಹಾಂ ಮೊದಲಿನ ಹಾಂ ಹಾಂ
ತಮಗೆ ನಾವು ನೋಡಿದ್ರಿರ್ಬೋದು, ಹೆಚ್ಚು ಕಮ್ಮಿ ಐದು ಸಾವಿರ ಕಾಯಿನ್ಸ್ ಇದೆ.
ಹಾಂ
ಅನೇಕ ವಿಧದ ಆ್ಯಂಟಿಕ್ ಇದೆ ನನ್ನ ಹತ್ರ. ಅದು ಒಂದು ಹಾಂ ಹಾಂ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ತುಂಬ ಮಂದಿ ಹೇಳಿದರು.
ಅದರ ಈಗ ವ್ಯಾಲ್ಯೂಯೇಷನ್ ಸಹ ತುಂಬದಾಗ್ಬೋದಲ್ಲ, ಬೆಲೆ ಕಟ್ಟಲಿಕ್ಕೆ ಆಗುದಿಲ್ಲ. ಇಲ್ಲ. ಹಾಂ
ನಮಗೆ ಬೆಲೆ ಬೇಡ, ಬಟ್ ಜನರು ನೋಡಿ ಸಂತೃಪ್ತಿ ಆದರೆ ಸಾಕು.
ಹೌದೌದು.
ಯಾಕಂತ ಹೇಳಿದ್ರೆ ಅಲ್ಲಿ ಒಂದು ನಾನು ಎಜುಕೇಷನ್ ಇದಕ್ಕೆ ನಾನೊಂದು ಡಬ್ಬಿ ಇಟ್ಟಿದ್ದೇನೆ ಅದರಲ್ಲಿ ನೋಡುವಾಗ.
ಹಾಂ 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 ಹಾಂ
ಬಟ್ ಅದು ನಾನು ವರ್ಷಕ್ಕೆ ಎರಡು ಸಲ ಅದರಲ್ಲಿ ಜನರಿಗೆ ಹೆಚ್ಚು ಕಮ್ಮಿ ಮೋರ್ ದೆನ್ ಒನ್ ಲ್ಯಾಕ್ಸ್ ಬರ್ತದೆ ಅದಕ್ಕೆ.
ಓಕೆ ಓಕೆ ಹಾಂ ಹಾಂ
ಸ್ವಾತಂತ್ರ್ಯೋತ್ಸವಕ್ಕೆ ಮತ್ತು ಪರ್ಯಾಯೋತ್ಸವಕ್ಕೆ ಅದಕ್ಕೆ ಅದರಲ್ಲಿ ಬಂದ ಹಣವನ್ನು ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಏಯ್ಟಿ ಪರ್ಸೆಂಟ್ ಮಾರ್ಕ್ ಜಾಸ್ತಿ ಬಂದವರಿಗೆ ನಮ್ಮ ರಿಕ್ಷಾ ಯೂನಿಯನ್ ಇದೆ, ಆ ಮಕ್ಕಳಿಗೆ, ಗಣೇಶೋತ್ಸವದಲ್ಲಿ ಊರಿನವರಿಗೆ ಎಲ್ರಿಗೂ ನಾವು ಅದನ್ನು ಕೊಡ್ತಾ ಇದ್ದೇವೆ.
ಪರ್ಯಾಯ ಸರ್. ಹಾಂ ಹೌದೌದಾ? ಓಕೆ. ಊರಿನವರಿಗೆ ಹಾಂ
ಮೋರ್ ದೆನ್ ಒನ್ ಇಯರಿಗೆ ಒನ್ ಲ್ಯಾಕ್ ಜಾಸ್ತಿ ಬರ್ತದೆ ಹಾಕ್ತಾರೆ.
ಹಾಂ ಹಾಕ್ತಾರೆ, ಅಂದರೆ ಪ್ರೇಮಿಗಳಿದ್ದಾರೆ ಅಂತವರು.
ಬಂದು ಅಯ್ಯೋ ಅದು ಬಂದು ಕೇಳಿ ನಮ್ಮ ಹತ್ರ ಮಾತಾಡಿ ನಿಮಗೆ ಅವರ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ, ಒಳ್ಳೆಯದಾಗಲಿ, ಇದು ಈ ಎಲ್ಲಿಯೂ ನೋಡಲಿಕ್ಕಿಲ್ಲ.
ಹಾಂ ಎಲ್ಲಿ ನೋಡಲಿಕ್ಕಿಲ್ಲ. ಹೌದು.
ಹಾಗೆ ತುಂಬ ಮಂದಿ ಎಲ್ಲಿ ಬೇರೆ ಸ್ಟೇಟ್ನವರು ಹೀಗೆ ನಿಮ್ಮ ಹಾಗೆ ಇಂಟರ್ವ್ಯೂ ಸಮೇತ ತಗೊಂಡು ಹೋಗಿದ್ದಾರೆ, ತಮಿಳುನಾಡಿಂದ ಮಹಾರಾಷ್ಟ್ರದಿಂದ ಎಲ್ಲ ಬಂದವರೆಲ್ಲ.
ಹಾಂ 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 ಇದು ಕಾಯಿನ್ ಸ್ಟ್ಯಾಂಪ್ಸ್ ನೋಟ್ ಬಿಟ್ಟು ಬೇರೆ ಕಲೆಕ್ಷನ್ ಉಂಟು, ಹಾಬಿ ಉಂಟಾ?
ಬೇರೆ ಅನೇಕ ಇದೆ ನನ್ನ ಹತ್ರ, ಅನೇಕ ಈ ಓಲ್ಡ್ ಪ್ಯಾನ್ಸು, ರೇಡಿಯೋ, ಓನು ಮತ್ತು ಲ್ಯಾಂಪ್ಸು ಹೀಗೆಲ್ಲ ಕೆಲವು ಇಲ್ಲೇ ಇದೆ.
ಓಲ್ಡ್ ಹಾಂ ಓಕೆ ಓಕೆ ಹಾಂ ಪಾತ್ರೆ
ಪಾತ್ರ ಪಂಚಲೋಹದ್ದು, ಮತ್ತೊಂದು ಶಂಖ ಇದೆ, ಬಲಮೂರಿ ಶಂಖ,
ಅಂದರೆ ಅದು ಯಾವ ಅದು ತುಂಬ ಓಲ್ಡ್ ಅದು?
ಓಲ್ಡು ಮುನ್ನ more than three hundred years old. ಅಲ್ಲೇ ಫ್ರಂಟಲ್ಲಿದೆ ನೋಡಿ,
ಒಬ್ಬ ತುಂಬ. ಹಾಂ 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 ಹಾಂ
ಹೋಟೆಲಿದ್ದು ಫ್ರಂಟಲ್ಲಿ ಕ್ಯಾಶ್ ಕೌಂಟ್ರಲ್ಲೇ ಇದೆ. ತ್ರೀ ಹಂಡ್ರೆಡ್ ಇಯರ್ಸ್ ಬಲಮೂರಿ ಶಂಖ ಇದೆ.
ಹ್ಞೂ ಹಾಂ
ಅದರಲ್ಲಿ ಹ್ಯಾಂಡ್ ಮೋಡಲ್ಲಿ ಲಕ್ಷ್ಮೀನಾರಾಯಣ ದೇವರದ್ದು ಆರ್ಟ್ ಇದೆ ಹ್ಯಾಂಡ್ ಮೋಡಲ್ಲಿ, ಅದರಲ್ಲಿ ನೋಡ್ಬೋದು ಬೇಕಿದ್ದರೆ ಅಂತ ಒಂದು ರೀತಿಯಲ್ಲಿ.
ಕಾರ್ವಿಂಗ್ ಇದೆ, ಆರ್ಟ್ ಇದೆ. ಹಾಂ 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 ಹಾಂ
ಪ್ಯಾನ್ ಇದೆ ನನ್ನ ಹತ್ರ, ಹಳೆಯ ರೇಡಿಯೋಸ್ ಇದೆ, ಮತ್ತು ನಮ್ಮದು ಮುಂಚೆ ಏತ ನೀರು ಇದು ಮಾಡುವಾಗ ಅಲ್ಲಿ ಹೊರಗಿಂದ ಇದೆ ನೋಡಿ, ಹೌದು.
ರೇಡಿಯಸ್ ಇದೆ. ಹಾಂ ಹೊರಗಿದೆ ನೋಡಿದ್ದೇನೆ.
ಮತ್ತು ಸೇಮಿಗೆದ್ದು ಇದು ಇದೆ, ಮತ್ತು ಎಂತ ನಿಮ್ಮ ಅಕ್ಕಿ ಮುಡಿ ಇದು ಮಾಡುವಾಗ ಮುಡಿ ಇರುವಂಥದ್ದು ಸುಮಾರಿದೆ.
ಹಾಂ ಹಾಂ ಹೌದೌದು. ಹ್ಞೂ
ಇಲ್ಲಿ ರಾಮ ಶಂಖ ಇಲ್ಲಿದೆ ನೋಡಿ, ಬಲಮೂರಿ ಶಂಖ
ಹಾಂ ಇದೀಗ
ನೋಡಿ. ಇದೆಲ್ಲ ಪಂಚಲೋಹದ್ದೇ, ಇದು ಹ್ಯಾಂಡ್ ಮೋಡ್ ಎಲ್ಲ.
ಇದು ನಿಮಗೆ ಕಿವಿಯಲ್ಲಿ ಹೀಗೆ ಹಿಡಿದ್ರೆ ಸಮುದ್ರ ಕೊರೆಯೋ ಒಂದು ಸೌಂಡ್ ಬರ್ತದೆ ನಿಮಗೆ, ನೋಡ್ಬೋದು ನೀವು.
ಹಾಂ, ಹೌದು, ಇದೆಲ್ಲ ಕೈಯಲ್ಲೇ ಮಾಡಿದ್ದು.
ಹ್ಞೂ ಹ್ಯಾಂಡ್ ಮೋಡಿ ಇದು ಬಲಮುರಿ ಶಂಖ.
ಓಹೋ,
ಮತ್ತು ಈ ಎಡಮುರಿ ಶಂಖ ಅದು ಸಿಗ್ತದೆ, ಈ ಶಂಖಕ್ಕೆ ಬಲಮುರಿ ಇದು ಫುಲ್ಲು ಪಂಚ ಇದರಲ್ಲಿ ಇದು ಮಾಡಿದ್ದಾರೆ ಪಂಚಲೋಹದಲ್ಲಿ.
ಹಾಂ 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 ಹಾಂ, ತುಂಬ ಹಳೆಯದಲ್ಲ ಇದು.
ಹಳೆಯದು, ತ್ರೀ ಹಂಡ್ರೆಡ್ ಇಯರ್ಸ್ ಓಲ್ಡ್.
ಹ್ಞೂ ಹ್ಞೂ ಹ್ಞೂ. ಹಾಂ ಸರಿ. ನೀವು ಅದೇ ಕಲೆಕ್ಷನ್ ಅದು ನೋಡಿದೆ ನಾನು. ಮತ್ತೆ ನಾನೊಂದು ಕೇಳಿದೆ, ನೀವು ತುಂಬ ಈ ನಮ್ಮ ಅಷ್ಟಮಿಯಲ್ಲಿ ಹುಲಿ ವೇಷ ಹಾಕ್ತಾರೆ, ಹುಲಿ ವೇಷಕ್ಕೆ ತುಂಬ ಪ್ರೋತ್ಸಾಹ ಕೊಡ್ತೀರಂತ ಕೇಳಿದೆ. ಅಂದರೆ ಅದು ಹುಲಿ ವೇಷ ನಮ್ಮ ಇಲ್ಲಿ ಉಡುಪಿಯದೊಂದು ತುಂಬ, ಉಡುಪಿ ಮಂಗಳೂರದ್ದು ಒಂದು ಒಳ್ಳೆಯ ಸಂಸ್ಕೃತಿ. ಅಂದರೆ ಹುಲಿ ವೇಷ ಬರೋದಂದರೆ ಆ ಟೈಮಲ್ಲಿ ಎಲ್ರಿಗೊಂದು ಖುಷಿ, ಅಂದರೆ ಇಲ್ಲಿ.
ಹ್ಞೂ ಮನೆಗೆ ಹೊಡಿಬೇಕು.
ಹೌದು. ಸೊ ಅದಕ್ಕೆ ನೀವು ಪ್ರೋತ್ಸಾಹ ಕೊಡ್ತೀಯ ಅಂತ ಕೇಳಿದೆ.
ಒಂದು ನಂದು ಚಿಕ್ಕಂದಿನಲ್ಲಿ ಕೆಲವು ಅನೇಕ ಹಾಬಿ ಇದೆ ನನ್ನ ಹತ್ರ, ಅಂದರೆ ಅಭ್ಯಾಸ ಇದೆ ನನ್ನಲ್ಲಿ.
ಹಾಂ
ಮಕ್ಕಳನ್ನು ಬೆಳೆಸಬೇಕು, ನನ್ನೊಟ್ಟಿಗೆ ಒಂದು ಹತ್ತು ಮಂದಿ, ಹತ್ತು ಮಂದಿಗೆ ನಾನು ಸೇವೆ ಮಾಡಬೇಕು, ನನ್ನ ಹೆಸರು ಎಲ್ಲರ ಬಾಯಲ್ಲಿ ಇರಬೇಕು, ಅಂಥದ್ದೆಲ್ಲ ಒಂದು ಚಿಕ್ಕಂದಿನಲ್ಲಿ ಅಳವಡಿಸ್ಕೊಂಡು ಬಂದವ. ಈ ಅದರೊಟ್ಟಿಗೆ ಈ ಈಗ ನಾಡ್ದಿಂದ ನಾಗರ ಪಂಚಮಿ ಶುರು ಆಗ್ತದೆ, ಹಬ್ಬಗಳದ್ದು ಸುರಿಮಳೆ.
ಸರಿ.
ಇನ್ನು ಇನ್ನು ನಮಗೆ ಡಿಸೆಂಬರ್ ಎಂಡ್ ತನಕ ನಮ್ಮ ಇದರಲ್ಲಿ ಹಿಂದೂ, ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ರಿಗೂ ನೋಡಲಿಕ್ಕೆ ಹೋದರೆ ಬೇರೆ ಬೇರೆ ಹಬ್ಬದ್ದು ಸುಗ್ಗಿ.
ಅವ ಇನ್ನು ಶುರು ಮಾಡಿ. ಹ್ಞೂ, ಹೌದೌದು ಹೌದು
ಇನ್ನು ನಾಗರ ಪಂಚಮಿ ಆಟಿ ಅಮಾವಾಸ್ಯೆಯಿಂದ ಶುರು ಆಗ್ತದೆ.
ಹೌದೌದು, ಇನ್ನು ಸ್ಟಾರ್ಟ್ ಶುರು ಆಗ್ತದೆ. ಹೌದು.
ಆವಾಗ ನನಗೆ ಮುಂಚಿಂದಲೂ ಅಷ್ಟಮಿ ಹೇಳಿದರೆ ಬಹಳ ಇಷ್ಟ. ಎಲ್ಲ ನವರಾತ್ರಿ ನನಗೆ ಗೌಜಿ ಆಗಬೇಕು, ಚೌತಿ ಗೌಜಿ ಆಗಬೇಕು, ದೀಪಾವಳಿ ಗೌಜಿ ಆಗಬೇಕು, ಅಷ್ಟಮಿ ಗೌಜಿ ಆಗ ನಾನು ನಮ್ಮ ಊರಲ್ಲಿ ನಮ್ಮ ಮನೆಯಲ್ಲಿ ಎಲ್ಲ ಸ್ವಲ್ಪ ಚಂದ ಚಂದ ಎಲ್ಲ ಆಗಬೇಕು.
ಹ್ಞೂ,
ಅದರಲ್ಲೂ ಅಷ್ಟಮಿಯಲ್ಲಿ ಸ್ಪೆಷಲ್ ವೇಷಗಳು ಬರ್ತವೆ.
ವೇಷಗಳು ಬರ್ತವೆ.
ಎಷ್ಟು ಅಷ್ಟಮಿಯಲ್ಲಿ ನಮ್ಮ ಮನೆಯಲ್ಲಿ ವೇಷದವರು ಬಂದಾಗ ನೋಡಲಿಕ್ಕೆ ಒಂದು ಇನ್ನೂರೈವತ್ತು ಮಂದಿ ಇರ್ತಾರೆ.
ಹಾಂ,
ಖುಷಿ ನನಗೆ, ನಮ್ಮ ಮನೆಯಲ್ಲಿ ಅಷ್ಟು ಜನ ಇದ್ದಾರಲ್ಲ ವೇಷ ನೋಡ್ತಾ ಅಂತೇಳಿ.
ಹೌದೌದೌದು
ಒಂದು ದಿವಸ ಅಷ್ಟು ಜನ ಬೆಳಿಗ್ಗೆ ಸಾಯಂಕಾಲ ತನಕ ಇರುವಾಗ ಒಂದು ಮನಸ್ಸಿಗೆ ಒಂದು ಆನಂದ ಆನಂದ ಆಗ್ತದೆ, ಸಂತೋಷ ಆಗ್ತದೆ.
ಹೌದು
ಅದೇ ಒಂದು ರೀತಿಯಲ್ಲಿ ಬಂದವರಿಗೊಂದು ಹಾಂ ವೇಷ ಹಾಕಿದವರಿಗೂ ಬಂದಾಗ ಕೃಷ್ಣಮೂರ್ತಿಯವರ ಮನೆಗೆ ಹೋಗುವ ಹಾಗೆ ಅಂಥದ್ದು ಅದು ಆ ಭಾವನೆ ಬೆಳೆಸ್ಕೊಂಡು ಇಟ್ಕೊಂಡ್ಬಂದಿಯನ್ನೇ ಜನರು ಬೆಳೆಸ್ತಾ ಇದ್ದಾರೆ.
ಹೌದೌದು ಹೌದೌದು. ಸರ್, ಇನ್ನೊಂದು ಕೇಳಿದೆ, ನಿಮ್ಮ ನೀವು ಡ್ಯಾನ್ಸಿಗೆ ಡ್ಯಾನ್ಸರಿಗೆ ತುಂಬ ಪ್ರೋತ್ಸಾಹ ಮಾಡ್ತಾರೆ ಅಂದರೆ ತುಂಬ ಡ್ಯಾನ್ಸಲ್ಲಿ ನೀವು ಸಹ ಒಂದು ಡ್ಯಾನ್ಸರ್ ಆಗಿದ್ದರೆ. ಹಾಪ್ ಹಾಂ
ಹಿಂದೆ ಹಿಂದೆ ನಾನು ಡ್ಯಾನ್ಸ್ ಮಾಸ್ಟರ್, ಹೆಚ್ಚು ಕಮ್ಮಿ ನಾನು ಹದಿನೈದು ವರ್ಷದಲ್ಲಿ ಡ್ಯಾನ್ಸ್ ಮಾಸ್ಟರ್, ಈಗಲ್ಲ, ಎಸ್ ಎಲ್ ಸಿಲಿರುವಾಗಲೇ ಡ್ಯಾನ್ಸ್ ಮಾಸ್ಟರ್ ನಾನು.
ಹಾಂ, ಡ್ಯಾನ್ಸ್ ಮಾಸ್ಟರ್. ಹಾಂ ಹಾಂ, ಅಂದರೆ ನಿಮ್ಮ ಪರ್ಟಿಕ್ಯುಲರ್ ಯಾವುದು ಅಲ್ಲ, ಡ್ಯಾನ್ಸಲ್ಲೂ ಸಹ ಯಾವ್ದು?
ಈಗ ಫಿಫ್ಟಿ ತ್ರೀ ಫಿಲ್ಮ್ ಡ್ಯಾ ಫಿಲ್ಮ್ ಡ್ಯಾನ್ಸು, ಜಾನಪದ ನೃತ್ಯ ಅದನ್ನೆಲ್ಲ ನಾನು ಹೇಳಿಕೊಡ್ತಿದ್ದೆ.
ಜಾನಪದ. ಹಾಂ ಹಾಂ,
ಹೆಚ್ಚು ಕಮ್ಮಿ ಒಂದು ಸಾವಿರ ಮಕ್ಕಳು ನನ್ನ ಹತ್ರ ಕಲ್ತು ಹೋಗಿದ್ದಾರೆ ಜಾಸ್ತಿ.
ಡ್ಯಾನ್ಸಲ್ಲಿ. ಹಾಂ
ಆವಾಗಿನ ಕಾಲದಲ್ಲಿ ಮೂರು ಗಂಟೆ, ಎರಡೂವರೆಗೆ ಮೂರು ಗಂಟೆ ಕೊಡುವಂಥದ್ದು ಕಾರ್ಯಕ್ರಮ ಎಲ್ಲಿಯೂ ಇರಲಿಲ್ಲ. ಉತ್ತರ ಕನ್ನಡ, ಉಡುಪಿ, ಮಂಗಳೂರಲ್ಲಿ ಯಾವ ಟೀಮ್ ಇರಲಿಲ್ಲ.
ಹಾಂ
ನಮ್ಮ ಶ್ರೀಕೃಷ್ಣ ಗ್ರೂಪ್ ಆಫ್ ಡ್ಯಾನ್ಸ್ ಮಾತ್ರ ಇದ್ದದ್ದು. ನಾವು ಹಾಗಿದ್ದಾಗೆ ನಮಗೆ ಒಂದು ಹದಿನೈದು ವರ್ಷ ಹೆಚ್ಚು ಕಮ್ಮಿ ಯಶಸ್ವಿಯಾಗಿ ನಾವು ಅದನ್ನು ಮಾಡಿದ್ದೇವೆ.
ಹಾಂ ಹಾಂ
ಮತ್ತು ಒಂದು ನಾವು ಹೆಚ್ಚು ಕಮ್ಮಿ ಐವತ್ತು ಅರವತ್ತು ಸಂಘಟನೆ ಅದು ಸಂಘ ಸಂಸ್ಥೆಯಲ್ಲಿ ಇರುವಾಗ ನಮಗೆ ಅದು ಸ್ವಲ್ಪ ಬೇರೆ ಬೇರೆಯವರಿಗೆ, ಬೇರೆ ಬೇರೆ ಹುಡುಗರಿಗೆ ನಾವು ಅದನ್ನು ಬಿಟ್ಟು ಬಿಟ್ಟುಕೊಟ್ಟಾಗೆ ಈಗಲೂ ಆಸಕ್ತಿ ಇದೆ ಡ್ಯಾನ್ಸು ಮಾಡು, ಕಲೆ ಮಾಡಿಸುವಂಥ.
ದೂರ ಆಯಿತು <laughs> ಅಂದರೆ ಟೈಮ್. ಹೌದು ಹೌದು
ಯಾಕಂದರೆ ವರ್ ಎರಡು ವರ್ಷಕ್ಕೊಮ್ಮೆ ನಮ್ಮ ಪರ್ಯಾಯ ಕಾರ್ಯಕ್ರಮಕ್ಕೆ ನಾವು ಅದ್ಧೂರಿಯಾಗಿ ಮಾಡ್ತೇವೆ. ನಮ್ಮ ಡ್ಯಾನ್ಸ್ ಗ್ರೂಪಲ್ಲಿ ಕಿನ್ನಿಮುಲ್ಕಿ ಜಂಕ್ಷನಲ್ಲಿ ಉಡುಪಿಯ ನಾಡಹಬ್ಬ ಪರ್ಯಾಯ ಒಂದು ಅದನ್ನು ಅದ್ಧೂರಿಯಾಗಿ ನಾವೊಂದು ಆ ಕಾರ್ಯಕ್ರಮವನ್ನು ಮಾಡ್ತೇವೆ.
ಹೌದೌದು.
ಯಾಕಂದರೆ ಆ ಡ್ಯಾನ್ಸ್ ಗ್ರೂಪಿಂದ ಮುಂಚೆ
ಹಾಂ, ನಿಮ್ದು ಈಗ ಡ್ಯಾನ್ಸ್ ಗ್ರೂಪ್ ಉಂಟಾ ಇಲ್ಲ ಬೇರೆಯವರೇ?
ಮಾಡ್ತೇವೆ.
ಮತ್ತು ನಾನು ಕೇಳಿದೆ ನೀವು ಸ್ವಲ್ಪ ಡ್ಯಾನ್ಸಿಗೆ ಅಂದರೆ ಒಂದು ಜಡ್ಜಸ್ ಆಗಿ ಸಹ ಹೋಗ್ತಿದ್ರಿ ಅಂತೆ.
ಮುಂಚೆ ಹೋಗ್ತಿದ್ದೆವು ನಾವು.
ಹೌದು, ಮೈಸೂರು.
ಮೈಸೂರು ಹೋಗಿದ್ದೇನೆ, ಹಾಸನ, ಈ ಈ ಹಿಂದೆ ಈ ಕರ್ನಾಟಕದಲ್ಲಿ ಅನೇಕ ಡಿಸ್ಟಿಕ್ಕಿಗೆ ಹೋಗಿದ್ದೇನೆ. ಕಾರವಾರ, ಭಟ್ಕಳ, ನಿಮ್ಮ ಅನೇಕ ಇದರಲ್ಲಿ ನಾನು ಹೋಗ್ತಾ ಇದ್ದೆ, ಜಡ್ಜಾಗಿ ಹೋಗ್ತಾ ಇದ್ದೆ.
ಹಾಂ ಹಾಂ
ಬಟ್ ಈಗ ಅದಕ್ಕೂ ಅದನ್ನು ಬಿಟ್ಟು ಬೇರೆ ದಾರಿ ನಮಗೆ ಅನೇಕ ಕೆಲಸ.
ಹಾಗೆ
ಬಟ್ ಅದು ಈಗ ಈಗ ಹೋಗುವ ಪರಿಸ್ಥಿತಿಯಲ್ಲಿ ಇಲ್ಲ.
ಸರ್, ಇವತ್ತು ಅವರು ತುಂಬ ಒಂದು ವ್ಯಾಲ್ಯೂಯಬಲ್ ಟೈಮ್ ಕೊಟ್ಟು ನಮ್ಮೊಟ್ಟಿಗೆ ನಮ್ಮ ವೀಕ್ಷಕರಿಗೆ ತಮ್ಮ ಕಲೆಕ್ಷನ್ ಮತ್ತು ಆರ್ಟ್ ಬಗ್ಗೆ ಮಾಹಿತಿ ಕೊಟ್ಟರು. ಸೊ ಸೊ ತುಂಬ thanks ನಮ್ಮ ಚಾನಲ್ಗೆ ಬಂದು ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಕೊಟ್ಟರೆ. ಅಂದರೆ ಕೆಲವು ನಿಮ್ಮ ಕಲೆಕ್ಷನ್ ತೋರಿಸಿದ್ರಿ ಮತ್ತು ಆರ್ಟ್ ಬಗ್ಗೆ ಒಳ್ಳೆಯ ಪ್ರೋತ್ಸಾಹ ಕೊಡ್ತೀರಿ. ಒಂದು ಸಮಾಜಕ್ಕೆ ಒಂದು ಅಂದರೆ ಕಲೆ ಮತ್ತು artist ಅವರಿಗೆ ತುಂಬ ಪ್ರೋತ್ಸಾಹ ಕೊಟ್ಟು ಇದ್ದೀರಿ. ಸೊ thanks sir, ನಮ್ಮ ಚಾನಲ್ಗೆ ಬಂದು ನಮ್ಮ ವೀಕ್ಷಕರಿಗೆ ಒಂದು ತಮ್ಮ ಅನುಭವ ಮತ್ತು ಇಷ್ಟು ಒಳ್ಳೆಯ ಕಲೆಕ್ಷನ್ ತೋರಿಸಿದ್ರಿ. ಸೊ ಇನ್ನು ಸಹ ನೀವು ಈ ಚೇ ಅಂದರೆ ಕಲೆಕ್ಷನ್ ಅಂದರೆ ಇದು ಆರ್ಟಲ್ಲಿ ತುಂಬ ಇನ್ನೂ ಪ್ರೋತ್ಸಾಹ ಮಾಡಿ ಇನ್ನೂ ಸಹ ಜಾಸ್ತಿ ಆಂಟಿಕ್ ಕಲೆಕ್ಷನ್ ಮಾಡಿ ಅಂತ ನನ್ನ ಆಸೆ. ಮತ್ತು ನಮ್ಮದೊಂದು ಎಂತ ಹೇಳಿದ್ರೆ ಅದೊಂದು ಆರ್ಟ್ ನೀವು ಕಲೆಕ್ಷನ್ ಮಾಡಿದೊಂದು ಅದಕ್ಕೊಂದು ಸಪ್ರೇಟ್ ಒಂದು ಮ್ಯೂಸಿಯಮ್ಮೇ ಮಾಡಿ ಅಂತ ನಮ್ಮ ಆಸೆ. ಸೊ ಅಂಥದ್ದೇನು ಪ್ಲ್ಯಾನ್ ಉಂಟಾ?
ಮುಂದಿನ ದಿವಸದಲ್ಲಿ ಮಾಡುವ ಆಸೆ ಇದೆ.
ಹಾಂ, ಇದೆ.
ಒಂದು ಎರಡು ಮೂರು ವರ್ಷ ಹಿಂದೆಯಿಂದ ಆಸೆ ಇದೆ. ಅದಕ್ಕೆ ತಕ್ಕ ನಮಗೆ ಪ್ಲೇಸ್ ಸಿಗ್ತಾ ಇಲ್ಲ.
ಹಾಂ,
ಯಾಕಂದರೆ ಸೂಟ್ಕೇಸ್ ಒಳಗೆ ಇಟ್ಕೊಳ್ಳೋದಕ್ಕಿಂತ ಹೊರಗಿದ್ದ ನೂರು ಪಟ್ಟು ಸೂಟ್ಕೇಸ್ ಒಳಗಿದೆ.
ಹೌದು ಹೌದೌದೌದು
ನಾನು ಶೋ ಮಾಡಲಿಕ್ಕಿದ್ದ ಜಾಸ್ತಿ ನೂರು ಪಟ್ಟು ಸೂಟ್ಕೇಸ್ ಒಳಗಿದೆ. ಅದನ್ನು ನಾನು ಒಂದು ಮ್ಯೂಸಿಯಂ ಮಾಡಿ ಬಂದವರಿಗೆಲ್ಲ ತೋರಿಸ್ಬೇಕು ಅಂತ ಇದ್ದೇನೆ. ಅದೇ ಇದು ಶ್ರೀಕೃಷ್ಣನ ನಾಡು, ತುಂಬ ಮಂದಿ, ಲಕ್ಷಾಂತರ ಮಂದಿ ಬರ್ತಾರೆ ವರ್ಷಕ್ಕೆ.
ಹೌದೌದು
ಮ್ಯೂಸಿಯಂ ಮಾಡಬೇಕು ಅಂತ ಇದ್ದೇನೆ. ಒಂದು ಮೂರು ನಾಲ್ಕು ವರ್ಷದ ಹಿಂದೆ ಅದಕ್ಕೆ ತಕ್ಕ ಜಾಗ ನೋಡ್ತಿದ್ದೇನೆ, ಎಲ್ಲರೂ ಬರುವಂಥ ಜಾಗ ಆಗಬೇಕು.
ಹೌದೌದು
ಅದಕ್ಕೆ ನೋಡುವ ಮುಂದಿನ ದಿವಸದಲ್ಲಿ ಈಡೇರಿಸ್ತಾರೆ ದೇವರು.
ಹೌದು. ನೋಡುವ ಮುಂದಿನ ದಿನದಲ್ಲಿ ಅಂಥದ್ದೊಂದು ಮ್ಯೂಸಿಯಂ ಮ್ಯೂಸಿಯಂ ನಮ್ಮ ಉಡುಪಿಯಲ್ಲಿ ಒಂದು ಆಗಲಿ. ಸೊ ಎಲ್ರಿಗೆ ಅವರ ಕಲೆಕ್ಷನ್ ನೋಡುವ ಒಂದು ಭಾಗ್ಯ ನಮಗೆ ಸಹ ಸಿಕ್ಕಲಿ ಅಂತ ಆಶಿಸುತ್ತಾ, ಸೊ ನಿಮ್ಗೆ ತುಂಬಾ thanks ನಮ್ಮ ಚಾನೆಲ್ ಬಂದಕ್ಕೆ.